ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೋಡಿರಿ, ನಮ್ಮದು ಟೇಸ್ಟಿಯಾದಂತಹ beans palya ರೆಡಿಯಾಗಿದೆ. ಈ ರೀತಿ ನೀವು ಕೂಡ beans palya ಮಾಡಬೇಕಾದ್ರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ಮಾಡಿದ್ದೀನಿ, ಟೇಸ್ಟ್ ಮಾತ್ರ ಆಸಮ್ ಇರುತ್ತೆ. ಸೊ ಇವಾಗ ಮಾಡೋ ವಿಧಾನ ನೋಡೋಣ ಬನ್ನಿ. ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಬೀನ್ಸನ್ನು ಚೆನ್ನಾಗಿ ಫ್ರೈ ಮಾಡಿ ತೊಗೋಬೇಕು, ಹುರಿಬೇಕು. ಅಂದ್ರೇ beans palya ಚೆನ್ನಾಗಿ ಬರೋದು. ನೋಡಿರಿ, ಇವಾಗ ಒಂದು ಪ್ಲೇಟಿಗೆ ನಾನು ಹುರಿದಂತಹ ಬೀನ್ಸನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡ್ಬಿಡ್ತೀನಿ. ಎಣ್ಣೆಯನ್ನು ಹಾಕ್ಕೊಂಡು ಇದಕ್ಕೆ ನಾವು ಒಗ್ಗರಣೆ ಕೊಡೋಣ. ದಯವಿಟ್ಟು ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋವನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗಿರ್ತಕ್ಕಂತಹ ಎಜುಕೇಷನ್ ಟಿಪ್ಸ್ ಕೂಡ ಕೊಡೋದ್ರಿಂದ ನಾನು ವಿಡಿಯೋವನ್ನು ನೀವು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟು ನನಗೆ ತುಂಬ ಅವಶ್ಯಕತೆ ಇದೆ. ಪ್ಲೀಸ್ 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 ಸಪೋರ್ಟ್ ಮಾಡಿ. ಇವಾಗ ನಾನು ಎಣ್ಣೆ ಕಾದ ನಂತರ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕ್ಕೊಂಡು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಈರುಳ್ಳಿಯನ್ನು ಹಾಕಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಹಾಕಿ ಅದು ಬೇಯೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸೇರಿಸಿ ಕೊನೆಯಲ್ಲಿ ನಾನು ಅರಿಶಿನ ಮತ್ತು ಖಾರದ ಪೌಡರನ್ನು ಹಾಕಿ ಮಿಕ್ಸ್ ಮಾಡಿ ಇದರಲ್ಲಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಟೊಮೆಟೊವನ್ನು ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿ ತಗೋರಿ. ಮಿಕ್ಸ್ ಆದ ನಂತರ ನಾವು ಹುರಿದಿಟ್ಕೊಂಡಿದ್ವಲ್ಲ ಆ ಬೀನ್ಸ್, ಆ ಬೀನ್ಸನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಈ ರೀತಿ ಹುರಿಯೋದ್ರಿಂದನೇ ಈ beans palya ಟೇಸ್ಟು ಚೆನ್ನಾಗಿರುತ್ತೆ. ನಂತರ ನಾನು ಇನ್ನೊಂದು ಇದಕ್ಕೆ ಐಟಮ್ ಹಾಕ್ತೀನಿ. ಅದು ಹಾಕೋದ್ರಿಂದನ ಈ ಡಿಫ್ರೆಂಟ್ ಡಬಲ್ ಟೇಸ್ಟ್ ಆಗುತ್ತಾ ಅಂತ ನಾವು ಹೇಳ್ಬೋದು ಈ ಪಲ್ಯ. ನೀವು ಕೂಡ ಇದೇ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವ ರೀತಿಯಲ್ಲಿ beans palya ಮಾಡ್ತೀರಿ ನಿಮ್ಮ ಮನೆಯಲ್ಲಿ ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿರಿ, ಆಲ್ರೆಡಿ ನಾನು ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಬೆಂದ ನಂತರ ನಾನು ಇದಕ್ಕೆ ಕಾಯಿ ತುರಿ, ಹಸಿ ಕಾಯಿ ತುರಿಯನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಕಾಯಿ ತುರಿಯನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದರೆ ಮಾತ್ರ ಟೇಸ್ಟ್ ಆಸಮ್ ಇರುತ್ತೆ. ನೀವು ಹುರಿಯೋದನ್ನು ಮಾತ್ರ ಮಿಸ್ ಮಾಡಬೇಡಿ. ನಂತರ ಕಾಯಿ ತುರಿ ಹಾಕೋದನ್ನು ಮಿಸ್ ಮಾಡಬೇಡಿ ಈ ಪಲ್ಯದಲ್ಲಿ. ಮೇನ್ ಅಂದರೆ ಇವೆರಡು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೇ ನಾ ಹೇಳಿದ ರೀತಿಯಲ್ಲಿ ಟೇಸ್ಟ್ ಬರುತ್ತೆ. ಇವಾಗ ಆಯಿತು, ಒಂದು ಪ್ಲೇಟ್ ಮುಚ್ಚಿ ಬಿಡ್ತೀನಿ ನೋಡಿರಿ. ಒಂದು 5 ನಿಮಿಷ, ಜಾಸ್ತಿ ಏನಿಲ್ಲ, ಒಂದು 5 ನಿಮಿಷ ಬಿಟ್ಟರೆ ರೆಡಿ ಆಯಿತು. ಇವಾಗ ಫೈನಲಿ ಸ್ವಲ್ಪ ಮಸಾಲೆ ಪೌಡರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ತುಂಬ ಟೇಸ್ಟಿಯಾದಂತಹ ಪಲ್ಯ ರೆಡಿ ಆಗುತ್ತೆ. ಇವಾಗ ಮಸಾಲೆ ಹಾಕಿ ಒಂದು ಮಿಕ್ಸ್ ಕೊಡಿರಿ. ಒಂದು ಮಿಕ್ಸ್ ಕೊಟ್ಟ ನಂತರ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ರಿ. ತುಂಬ ಅಂದರೆ ತುಂಬ ಅಳ್ಕೊಂಬಿಡ್ತೈತೆ ಅದಂದರೆ ಈ ಟೈಮಲ್ಲಿ ನಾವು ಮುಚ್ಚೋದ್ರಿಂದ.
ಅದು ಅಳ್ಳುತ್ತಾ ಅಂದರೆ ಬೆಂದ್ಕೊಳ್ಳುತ್ತೆ, ಇನ್ನೂ ಸ್ವಲ್ಪ ಬೆಂದ್ಕೊಳ್ಳುತ್ತಾ. ಸೊ ಯಾವುದೇ ರೀತಿ ಹಲ್ಲು ಇಲ್ಲದೆ ಇರೋರು ಕೂಡ ಆರಾಮಾಗಿ ತಿನ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನಮ್ಮದು ಎಣ್ಣೆ ಹೆಂಗೆ ಮೇಲ್ಗಡೆ ಬಂದಿದೆ ಅಂದರೆ ಪಲ್ಯ ರೆಡಿ ಆಯಿತು ಅಂತ ಅರ್ಥ. ಸೊ ನೋಡಿ, ಟೇಸ್ಟಿಯಾದಂತಹ beans palya ರೆಡಿ ಆಯಿತು. ಈ ರೀತಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಬೀನ್ಸ್ ಪಲ್ಯದಲ್ಲಿ ನೀವೆಲ್ಲ ಯಾವೆಲ್ಲ ರೆಸಿಪಿಯನ್ನು ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಫೈನಲಿ ರೆಡಿ ಆಯಿತು. ಟಿಪ್ ಆಫ್ the day, ಇವತ್ತಿನ ಟಿಪ್ ಏನಪ್ಪ ಅಂದ್ರೆ ಶಂಕರಾಚಾರ್ಯರು ಸ್ಥಾಪಿಸಿದ 4 ಮಠಗಳು ತುಂಬ ಅಂದರೆ ತುಂಬ ಸಾರಿ ಕ್ವಶನ್ ಆಗಿದೆ. TET ಆಗಿರ್ಬೋದು, GPST ಆಗಿರ್ಬೋದು, ಈವನ್ HSTR ಕೂಡ ಇದ್ರ ಮೇಲೆ ಭಾಳ ಕ್ವಶನ್ ಆಗಿದೆ. ಸೊ ಹಾಗಾಗಿ ನಾನು ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟನ್ನು ತೊಗೊಂಬಂದೀನಿ ಇವತ್ತು. ಶಂಕರಾಚಾರ್ಯರು ಸ್ಥಾಪಿಸಿದ 4 ಮಠಗಳು ಯಾವುವು ಅಂತ ಎಲ್ಲಾದರೂ ಕ್ವಶನ್ ಆದಾಗ ನಾವು ಕೋಡ್ ವರ್ಡನ್ನು ಬಳಸಬೇಕು. ಏನಪ್ಪ ಅಂದ್ರೆ ಪೂಗೋ ದ್ವಾಕ ಬಜೋ ಸೃಷ ಅಂತ ನೆನ್ಪಿಟ್ಕೊಂಡ್ಬೇಕು. ಪೂಗೋ ದ್ವಾಕ ಬಜೋ ಸೃಷ ಅಂತ ನೆನ್ಪಿಟ್ಕೊಂಡ್ರೆ ಇವರು ಶಂಕರಾಚಾರ್ಯರು ಸ್ಥಾಪಿಸಿದ ಮಠಗಳನ್ನು ಆರಾಮಾಗಿ ಟ್ರೇಸ್ ಮಾಡ್ಬೋದು. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಮಂಡಿಸ್ತಾರ. ಸೊ ಇವಾಗ ನಾವು ಪೂಗೋ ದ್ವಾಕ ಬಜೋನ ವಿಸ್ತರಿಸಿ ನೋಡಿದಾಗ ಪೂಗೋ ಅಂದರೆ ಪುರಿಯ ಗೋವರ್ಧನ ಪೀಠ, ದ್ವಾಕ ಅಂದ್ರೆ ದ್ವಾರಿಕೆಯ ಕಾಳಿಕಾ ಪೀಠ, ಬಜೋ ಅಂದರೆ ಬದರಿನಾಥರ ಜ್ಯೋತಿರ್ಪೀಠ, ಸೃಷ ಅಂದರೆ ಶೃಂಗೇರಿಯ ಶಾರದಾ ಪೀಠ. ಶೃಂಗೇರಿಯ ಶಾರದಾ ಪೀಠ ನಮ್ಮ ಕರ್ನಾಟಕದಲ್ಲಿ ಇದೆ ಅಲ್ವಾ, ತುಂಬ ಫೇಮಸ್ ಆಗಿರ್ತಕ್ಕಂತಹ ಶಾರದಾ ದೇವಿಯ ಪೀಠ. ಇದನ್ನು ಸ್ಥಾಪಿಸಿದವರು ಶಂಕರಾಚಾರ್ಯರು. ಇದೇ ರೀತಿಯಾಗಿ ನಾವು ಈಸಿಯಾಗಿ ಕೋಡ್ವರ್ಡನ್ನು ಬಳಸಿ ನಾವು ಎಕ್ಸಾಮಲ್ಲಿ ಸಕ್ಸಸ್ ಕಾಣ್ಬೋದು. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋವನ್ನು ನೋಡಿಲ್ಲ, ಹಿಂದಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಆ ವಿಡಿಯೋವನ್ನು ಕೂಡ ನೋಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ಸಹಕಾರ ತುಂಬ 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 ಮುಖ್ಯ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋವನ್ನು ನೋಡ್ತಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಸರ್ವೇ ಜನ ಸುಖಿನೋ ಭವಂತು.